ಕಲ್ಲಡ್ಕ ಶ್ರೀರಾಮ ವಿದ್ಯಾ ಕೇಂದ್ರದ ನೂತನ ಸಂಸ್ಥೆಯಾಗಿ ರೂಪುಗೊಂಡ ಶ್ರೀರಾಮ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನ ನೂತನ ಭವನ 'ವಿಕ್ರಮಾದಿತ್ಯ' ಇದರ ಲೋಕಾರ್ಪಣೆ ಕಾರ್ಯಕ್ರಮ ವಿಜೃಂಭಣೆಯಿಂದ ನೆರವೇರಿದೆ. ಮಾನವೀಯ ಹಾಗೂ ಆಧ್ಯಾತ್ಮಿಕ ಮಾರ್ಗದರ್ಶಕರು ಹಾಗೂ ಶ್ರೀ ಸತ್ಯಸಾಯಿ ಮಾನವ ಅಭ್ಯುದಯ ವಿಶ್ವವಿದ್ಯಾಲಯ ಕಲಬುರಗಿ ಇದರ ಕುಲಾಧಿಪತಿಗಳಾದ ಸದ್ಗುರು ಶ್ರೀ ಮಧುಸೂದನ ಸಾಯಿ ಇವರು ಕಟ್ಟಡವನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪುತ್ತೂರು ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರು ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕರು, ಉದ್ಯಮಿಗಳಾದ ಅಶೋಕ್ ಖೇಣಿ ಹಾಗೂ ಉದ್ಯಮಿ ಹಾಗೂ ಸಾಮಾಜಿಕ ಕಾರ್ಯಕರ್ತರಾದ ಶಶಿಧರ್ ಶೆಟ್ಟಿ ಬರೋಡ ಇವರುಗಳು ಭಾಗವಹಿಸಿ ಶುಭ ಹಾರೈಸಿದ್ದಾರೆ. ಶ್ರೀರಾಮ ವಿದ್ಯಾಕೇಂದ್ರದ ಪರಿಸರದಲ್ಲಿ ಕಟ್ಟಡ ಲೋಕಾರ್ಪಣೆಯ ಬಳಿಕ ಸಭಾ ಕಾರ್ಯಕ್ರಮವು ಕಲ್ಲಡ್ಕ ಶ್ರೀರಾಮ ಮಂದಿರದ ಶ್ರೀರಾಮಾಂಗಣದಲ್ಲಿ ನಡೆದಿದ್ದು, ಗಣ್ಯಾತಿ ಗಣ್ಯರು ಭಾಗವಹಿಸಿ ಶುಭ ಹಾರೈಸಿದ್ದಾರೆ.
ನಾನು ಕನ್ನಡದಲ್ಲಿ ಓದಲಿಲ್ಲ, ನಾನು ಮಧ್ಯಪ್ರದೇಶದಲ್ಲಿ ಹುಟ್ಟಿದ್ದೀನಿ, ಕರ್ನಾಟಕದಲ್ಲಿ ಹುಟ್ಟಲಿಲ್ಲ. ಆದರೆ ಕರ್ನಾಟಕ ಇವತ್ತು ನನ್ನ ಜನ್ಮಭೂಮಿ ಅಲ್ಲ, ಆದರೂ ಕೂಡ ಕರ್ಮಭೂಮಿ ಆಗಿದೆ. ಸೊ ಇಲ್ಲಿಂದ ನಾವು ಇಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಸೊ ನಮಗೆ ನೀವು ಕ್ಷಮಿಸಬೇಕು, ಯಾಕಂದರೆ ಕನ್ನಡದಲ್ಲಿ ಮಾತನಾಡಲಿಕ್ಕೆ ನಮಗೆ ಹೆಚ್ಚು ಬರೋದಿಲ್ಲ. ಅದೊಂದು DVG ಅವರು ಒಂದು ಕವನ ಮಂಕುತಿಮ್ಮದ ಕಗ್ಗ ಅಂತ ಒಂದು ಪುಸ್ತಕದಲ್ಲಿ ಬರೆದಂಥ ನನಗೆ ತುಂಬ ಹೃದಯಕ್ಕೆ ಮುಟ್ಟಿದೆ. ಹಳೇ ಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು, ಹಳೇ ಯುಕ್ತಿ ಹಳೇ ತತ್ವ ಹೊಸ ಯುಕ್ತಿ ದೊಡಗುಡೆ ಧರ್ಮ, ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಲವಿಸೆ ಜಸವು ಜನಜೀವನಕ್ಕೆ ಮಂಕುತಿಮ್ಮ ಅಂತ ಅವರು ಹೇಳಿದರು. ನಮ್ಮ ಭಾರತೀಯ ಶಿಕ್ಷಣ ಪ್ರಣಾಳಿಕೆ ಹೇಗಿರಬೇಕಂದ್ರೆ ಪ್ರಾಚೀನ ಋಷಿಗಳ ವಾಕ್ಯ ಜೊತೆಗೆ ಆಧುನಿಕವಾದಂಥ ವಿಜ್ಞಾನ ಕೂಡ ನಾವು ಸಮನ್ವಯ ಮಾಡಿ ಮಕ್ಕಳನ್ನು ಹೇಳಿಕೊಡಬೇಕು. ಹಾಗೆ ನಮ್ಮ ಉಪನಿಷತ್ಗಳಲ್ಲಿ ಕೂಡ ದ್ವೇ ವಿದ್ಯೆ ವೇದಿತವ್ಯೇ ಇತಿ ಹಸ್ಮ ಯದ್ ಬ್ರಹ್ಮವಿದೋ ವದಂತಿ ಪರಾಚೈವ ಪರಾಚ ಅಂತ ಹೇಳಿದ್ದಾರೆ. ಎರಡು ಪ್ರಕಾರದ ಎರಡು ವಿಧವಾದಂಥ ವಿದ್ಯೆಗಳು ನಾವು ಮಕ್ಕಳವನ್ನು ಹೇಳಿಕೊಡಬೇಕು.
ಪರಾವಿದ್ಯೆ ಮತ್ತು ಅಪರಾವಿದ್ಯೆ. ಅಪರ ಅಂದರೆ ಲೌಕಿಕ ವಿಷಯ ಜ್ಞಾನ, ಹೊಟ್ಟೆಪಾಡಿದಕ್ಕೋಸ್ಕರ ನಮಗೆ ಬೇಕು, ಅದು ಬೇಕೇ ಬೇಕು. ಆದರೆ ಅಷ್ಟು ಮಾತ್ರ ಭಾರತೀಯ ವಿದ್ಯೆ ಅಲ್ಲ, ಅದರ ಜೊತೆಗೆ ಆಧ್ಯಾತ್ಮಿಕವಾದದ್ದು, ಭಗವಂತನ ಭಕ್ತಿ ಮತ್ತು ನಮ್ಮ ಆಧ್ಯಾತ್ಮಿಕ ಚಿಂತನೆ, ಅದರ ಬಗ್ಗೆ ನಾವು ಮಕ್ಕಳವನ್ನು ಹೇಳಿಕೊಡಬೇಕು ಅಂತ ನಮ್ಮ ಶಾಸ್ತ್ರದಲ್ಲಿ ಬರೆದಿದೆ. ಸೊ ಈ ಸಂಸ್ಥೆಯಲ್ಲಿ ಅದನ್ನು ಎರಡು ನಾವು ನೋಡ್ತಾ ಇದ್ದೀವಿ. ಆಧುನಿಕ ವಿದ್ಯೆ, ಅದರ ಜೊತೆಗೆ ಆಧ್ಯಾತ್ಮಿಕ ವಿದ್ಯೆ ಎರಡೂ ಸೇರಿ ಪ್ರಭಾಕರ್ಜಿ ಅವರು ನಿಮ್ಮೆಲ್ಲರೂ ಕೂಡ ನೀಡ್ತಾ ಇದ್ದಾರೆ. ಅದನ್ನು ನೋಡಿ ನಮಗೆ ತುಂಬ ಸಂತೋಷ ಆಯಿತು. ಅದಕ್ಕೆ ನಾವು ಮತ್ತೆ ಈ ಭಾರತ ವರ್ಷದ ಒಂದು ಎಲ್ಲ ಜನರ ಪರವಾಗಿ ನಿಮಗೆ ಕೃತಜ್ಞತೆ ಹೇಳಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೇವೆ.
ತಮ್ಮೆಲ್ಲರ ಜೊತೆಗೆ ಇವತ್ತು ಶ್ರೀ ಮಧುಸೂದನ್ ಸಾಯಿಯವರ ಆಶೀರ್ವಾದದೊಂದಿಗೆ ಶ್ರೀಯುತ ಪ್ರಭಾಕರ್ ಭಟ್ ಕಲ್ಲಾಡು ಸುಭಾಷ್ ಸಂಶಯನೊಂದಿಗೆ ಸನ್ಮಾನವನ್ನು ಮಾಡಿದ ಅದಕ್ಕೋಸ್ಕರವಾಗಿ ನಾನು ತಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೇನೆ. ನಾವು ಇವತ್ತು ಶ್ರೀರಾಮ ವಿದ್ಯಾಕೇಂದ್ರದ ಶ್ರೀರಾಮ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಇದರ ನೂತನ ಕಟ್ಟಡವನ್ನು ಲೋಕಾರ್ಪಣೆಯನ್ನು ಮಾಡಿದ್ದಾರೆ. ಈಗಾಗಲೇ ಡಾಕ್ಟರ್ ಹೇಳಿದಾಗೆ ಅದು ಯಾರ ಕೈಯಿಂದ ಆಗಬೇಕು ಅದು ದೈವೇಚ್ಛೆ. ಆ ರೀತಿಯಾಗಿ ಇವತ್ತು ಅದು ಲೋಕಾರ್ಪಣೆ ಆಗಿದೆ. ಇಲ್ಲಿ ಮಕ್ಕಳಿಗೆ ಕಲಿಯುಗ ಸಿಗುವಂಥದ್ದು ಒಂದು ಭಾಗ್ಯ ಅದು. ಯಾಕೆ ಅಂತ ಕೇಳಿದ್ರೆ ಇಂಥ ಒಂದು ವಿದ್ಯಾರ್ಚನೆ ಅದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಲ್ಲ ಅಂತ ಹೇಳಲಿಕ್ಕೂ ಕೂಡ ನಾನು ಭಾಳ ಸಂತೋಷದಿಂದ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ನಮ್ಮೊಂದು ಪುಟ್ಟ ಊರಿಗೆ ಒಂದು ಪುಟ್ಟ ಶಾಲೆಯ ಒಂದು ಕಾರ್ಯಕ್ರಮ ನೀವು ಬಂದಿದ್ದೀರಾ, ಅದಕ್ಕೋಸ್ಕರ ಅಂತ ಎಲ್ಲ ಶಿಷ್ಯ ವೃಂದದವರಿಗೂ ಕೂಡ ನನ್ನ ಆತ್ಮೀಯವಾದಂಥ ಸ್ವಾಗತ. ಉಳಿದಂಥ ಎಲ್ಲ ಬೇರೆ ಬೇರೆ ಕಡೆಯಿಂದ ಬಂದಿರುವಂಥ ಬಂಧುಗಳಿದ್ದೀರಾ. ಇವತ್ತು ನಿನ್ನೆ ರಾತ್ರಿಯಿಂದ ಸುರಿದಂಥ ದೊಡ್ಡ ಮಳೆಯ ಹಿನ್ನೆಲೆಯಲ್ಲಿ ಇವತ್ತು ಜಿಲ್ಲೆಯ ಎಲ್ಲ ಶಾಲೆಗಳಿಗೆ ರಜೆ ಕೊಟ್ಟಿದ್ದರು. ನಮ್ಮ ಶಾಲೆಗೂ ರಜೆನೇ. ಆ ರಜೆಯಲ್ಲಿ ಒಂದು ಮಜಾ ಯಾವುದಿರಬೇಕು, ಅದು ಧಾರ್ಮಿಕ ಚಿಂತನೆಯ ಒಂದು ಮಜಾ ಇರಬೇಕು. ಅದಕ್ಕೋಸ್ಕರ ಮಕ್ಕಳು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಆ ಮಳೆಯ ಮಧ್ಯದಲ್ಲಿ ನೀವು ಬಂದಿದ್ದೀರಾ. ನಿಮಗೂ ಸ್ವಾಮೀಜಿಯವರ ಆಶೀರ್ವಾದ ಸಿಗಲಿಕ್ಕಿದೆ. ಅದಕ್ಕೋಸ್ಕರ ಬಂದಂಥ ಎಲ್ಲರನ್ನು ಕೂಡ ಮತ್ತೊಮ್ಮೆ ಮಗದೊಮ್ಮೆ ರಾಮನ ನೆನಪಿನಲ್ಲಿ, ಸಮಾಜದ ನೆನಪಿನಲ್ಲಿ, ಹಿಂದೂ ಧರ್ಮ ಸಂಸ್ಕೃತಿ ಮೌಲ್ಯಗಳ ನೆನಪಿನಲ್ಲಿ ನಿಮ್ಮೆಲ್ಲರನ್ನು ಹಾರ್ದಿಕವಾಗಿ ಸ್ವಾಗತ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.